ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸ್ತಾ, ಸಕಲ ಯತಿ ದಾಸವರೇಣ್ಯರನ್ನು ಸ್ಮರಿಸುತ್ತಾ, ಎಲ್ಲ ಕೇಳುಗ ಸಹೃದಯರಿಗೂ ಕೂಡ ವಂದಿಸಿ, ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಕೃತಿ 27 ನುಡಿಗಳ ಕೃತಿ ಫಲವಿದು ಬಾಳ್ದುದಕ್ಕೆ, ಈ ಕೃತಿಯ ಯಥಾಮತಿ ಅರ್ಥಚಿಂತನೆಯನ್ನು ನೋಡ್ತಾ ಬಂದಿದ್ದೇವೆ. ಇಂದು ಎರಡನೆಯ ನುಡಿಯ ಅರ್ಥಚಿಂತನೆಯನ್ನು ಯಥಾಮತಿ ನೋಡಿಕೊಂಡು ಬರೋಣ. ನಿತ್ಯ ಸುಭಕುತಿಯೊಳಚ್ಚುತನಂಗ್ರಿಗಳರ್ಚಿಸಿ ಮೆಚ್ಚಿಸುತ್ತೆಚ್ಚರದಿ ತುಚ್ಛ ವಿಷಯಗಳ ನಿಚ್ಚಿಸದಲೆಯ ದೃಚ್ಛಾಲಾಭದಿಂ ಪ್ರೋಚ್ಛನಾಗುವುದೇ ಫಲವಿದು ಬಾಳ್ದುದಕ್ಕೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ಈ ಎರಡನೆಯ ನುಡಿಯಲ್ಲಿ ಶ್ರೀ ದಾಸಾರ್ಯರು ಭಕ್ತಿ ಯೋಗವನ್ನು ತಿಳಿಸ್ತಾ ಇದ್ದಾರೆ. ಮೊದಲನೆಯ ನುಡಿಯಲ್ಲಿ ಕರ್ಮಯೋಗಕ್ಕೆ ಮತ್ತು ಜ್ಞಾನಯೋಗಕ್ಕೆ ಮಹತ್ವವನ್ನು ಕೊಟ್ಟು ಹೇಳಿದರು. ಭಗವಂತನ ಗುಣಗಳನ್ನು ತಿಳಿದು ಭಜಿಸುವುದು, ಜ್ಞಾನಪೂರ್ವಕವಾಗಿ ತಿಳಿಯುವುದು ಅಂತ ಹೇಳಿದರೆ, ಇಲ್ಲಿ ಎರಡನೆಯ ನುಡಿಯಲ್ಲಿ ಭಕ್ತಿ ಹೇಗೆ ಮಾಡಬೇಕು, ಯಾವ ರೀತಿಯಾಗಿ ಇರಬೇಕು ಆ ಭಕ್ತಿ ಎನ್ನುವುದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಸಾಧಕನಿಗೆ ಭಗವಂತನ ಅಂಘ್ರಿಗಳ ಅರ್ಚನೆಯೇ ಸಾಧನೆ ಅಂತ ಅನ್ಸ್ಕೊಳ್ಳುತ್ತೆ. ಅಂಘ್ರಿಗಳು ಭಗವಂತನ ಪಾದಗಳ ಬಳಿಗೆ ಬಾಗಬೇಕು ಅಂತ, ಪಾದಗಳಿಗೆ ಹಣೆ ಹಚ್ಚಬೇಕು. ಯಾಕೆ ಪಾದಗಳ ಚಿಂತನೆಯನ್ನು ಮೊದಲು ಮಾಡಬೇಕು ಅಂತ ದಾಸಾರ್ಯರು ಹೇಳ್ಕೊಳ್ತಾ ಇದ್ದಾರೆ ಇಲ್ಲಿ ಅಂದರೆ, ಭಗವಂತನ ಪಾದಗಳಿಗೆ ಈ ಹಣೆ ಬಾಗಿದಾಗ, ಹಣೆ ಹಚ್ಚಿದಾಗ ನಮಗೇನಾಗತ್ತೆ, ಅಲ್ಲಿ ನಾವು ಬೀಗುವುದು ಕಡಿಮೆ ಆಗುತ್ತೆ. ಅಹಂಕಾರದಿಂದ ಬೀಗುವುದು ಕಡಿಮೆಯಾಗಿ ಬಾಗಬೇಕು. ನೀನು ಈಶ, ನೀನು ಒಡೆಯ, ನಾನು ದಾಸ ಎನ್ನುವಂತಹ ಮನಸ್ಥಿತಿ ನಮ್ಮಲ್ಲಿ ಬರಬೇಕು. ಅಂದಾಗ ಆ ಭಕ್ತಿ ಮಾಡುವಂತಹ ಭಕ್ತಿಗೆ ಒಂದು ಉತ್ತಮವಾದ ಸ್ಥಾನ ದೊರೆಯುವುದು, ಭಗವಂತ ಸಂಪ್ರೀತನಾಗುವುದು ಅಂತ. ಬಾಗುವುದು ನಮ್ಮ ಬೀಗುವುದನ್ನು ಕಡಿಮೆ ಮಾಡತ್ತೆ. ಆದ್ದರಿಂದ ಪಾದಗಳ ಒಂದು ಸ್ಪರ್ಶ ಆಗ್ಬಹುದು, ಅಥವಾ ಪಂಡರಾಪುರದಲ್ಲಿ ಪಾದಗಳ ಸ್ಪರ್ಶ ಇದೆ ಅಲ್ವಾ? ಹಾಗೆ ಪಾದಗಳಿಗೆ ನಮನ, ಮೊದಲಿಗೆ ಚರಣಗಳಿಗೇನೆ ನಾವು ತಲೆಬಾಗಬೇಕು ಅಂತ. ಈ ಪಾದಗಳ ಕುರಿತಾಗಿ ಅನೇಕ ದಾಸಾರ್ಯರು ಅನೇಕ ಕೀರ್ತನೆಗಳನ್ನು ಕೊಟ್ಟಿದ್ದಾರೆ. ಪಾದ ಕಂಡು ಪಾವನಾದೇನು ಶ್ರೀಗಿರಿಯ ನಿಲಯನ ಅಂತ, ಎಂಥ ಪಾವನ ಪಾದವೋ ಅಂತ ಪಾದಗಳ ಕುರಿತಾಗಿ ಸಕಲ ಹರಿದಾಸರೆಲ್ಲರೂ ಕೂಡ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಹೇಳ್ತಾ ಇರುವುದು, ಒಬ್ಬ ಸಾಧಕನಿಗೆ ಆ ಭಗವಂತನ ಚರಣಗಳ ಪಾದ ಸೇವನೆ ತುಂಬ ಮುಖ್ಯವಾಗಿ ಆಗಿರ್ತಕ್ಕಂತಹದ್ದು ಎನ್ನುವಂತಹದ್ದು. ಅದೇ ಸುಭಕುತಿ ಅಂತ ಅನ್ಸ್ಕೊಳ್ಳತ್ತೆ. ಅದಕ್ಕೆ ಇಲ್ಲಿ ನಿಚ್ಚ ಸುಭಕುತಿಯೊಳು ಅಚ್ಯುತನಂಗ್ರಿಗಳನ್ನು ಅರ್ಚಿಸಿ ಅಂತ ಹೇಳ್ತಾ ಇದ್ದಾರೆ. ನಿಚ್ಚ ಅಂದ್ರೆ ಏನು? ನಾವು ಆಡು ಭಾಷೆಯಲ್ಲಿ ಹೇಳ್ತೇವೆ ನಿಚ್ಚಳ ಅಂತ. ಅಂದರೆ ಸರಿಯಾದದ್ದು, ಏನು ಕ್ಲಿಯರ್ ಆಗಿದೆ ಅಂತ, ಈ ಹೇಗೆ ನಿಶ್ಚಯವಾಗಿ ಇರುವಂತಹದ್ದು ಅಥವಾ ಚಂಚಲರಹಿತವಾಗಿರ್ತಕ್ಕಂತಹದ್ದು ಅಂತಲೂ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೋದು. ಅಂದರೆ ಕ್ಲಿಯರ್ ಆಗಿರುವಂತಹದ್ದು, ಹೇಗೆ ಸ್ವಚ್ಛವಾಗಿರುವಂತಹದ್ದು. ಈ ನಿತ್ಯ ಸುಭಕುತಿಯಳು, ನಮ್ಮ ಭಕುತಿ ಸುಭಕುತಿಯಾಗಿರಬೇಕು. ಭಗವಂತನೆಡೆಗೆ ಸಮೀಚೀನವಾಗಿರುವಂತಹ ಅಥವಾ ಭಗವಂತನನ್ನು ಸಂಪ್ರೀತಿಪೂರ್ವಕವಾಗಿ ಸರಿಯಾದ ಮಾರ್ಗದಲ್ಲಿ ಇದ್ದು ಆ ಭಗವಂತನಲ್ಲಿ ಭಕ್ತಿಯನ್ನು ಮಾಡಬೇಕು ಅಂತ. ಈ ಸಮೀಚೀನವಾದ ಭಕ್ತಿಯನ್ನು ಮಾಡಬೇಕು ಭಗವಂತನಲ್ಲಿ. ನಿಶ್ಚಯವಾಗಿ ಏಕಾಗ್ರಚಿತ್ತರಾಗಿ ಮಾಡುವಂತಹ ಪಾದಗಳ ಅರ್ಚನೆಯೇ, ಪಾದಗಳ ಸೇವನೆಯೇ ಸುಭಕುತಿ ಅಂತ ಅನ್ಸ್ಕೊಳ್ಳತ್ತೆ. ಈ ಭಗವಂತನಲ್ಲಿ ಪೂರ್ಣ ಪ್ರಮಾಣದ ಒಂದು ಭಕ್ತಿಯನ್ನು ಯಥಾಮತಿಯಾಗಿ ಅಥವಾ ಯೋಗ್ಯತಾನುಸಾರವಾಗಿ ಮಾಡಬೇಕು. ಅದರ ಮೇಲೆ ಭಕುತಿ ಮಾಡ್ತಕ್ಕಂತಹದ್ದು ವಸ್ತು ಅಂತಲ್ಲ, ಅಥವಾ ಹೇಗೆ ಮಾಡಬೇಕು ಪ್ರಾಕ್ಟಿಕಲ್ ಆಗಿ ನಮ್ಗೆ ಹೇಳಿ ಅಂದರೆ ಅದು ಸಾಧ್ಯವಾಗೋಲ್ಲ. ಭಕ್ತಿ ಅಂದರೆ ಅಥವಾ ಭಕ್ತಿಯ ಡೆಫಿನೇಷನ್ ಏನು, ವ್ಯಾಖ್ಯೆ ಏನು ಅನ್ನೋದಾದರೆ, ಭಗವಂತನಲ್ಲಿ ಜ್ಞಾನಪೂರ್ವಕವಾಗಿ ಮಾಡುವಂತಹ ಪ್ರೀತಿಯೇ ಅದು ಭಕ್ತಿ ಅಂತ ಅನ್ಸ್ಕೊಳ್ಳುತ್ತೆ. ಭಗವಂತನನ್ನು ಚೆನ್ನಾಗಿ ತಿಳಿದುಕೊಂಡು ಪ್ರೀತಿಸುವುದೇ ಭಕ್ತಿ. ನಮಗೆ ಪ್ರೀತಿಗೆ ಕೂಡ ಬೇರೆ ಬೇರೆ ವ್ಯಾಖ್ಯಾನಗಳು ಇವೆ. ತಾಯಿ ಮಗುವನ್ನು ಪ್ರೀತಿ ಮಾಡುವುದು, ಅಥವಾ ಪ್ರೇಯಸಿ ಪ್ರಿಯಕರನ ಪ್ರೀತಿ, ಮಕ್ಕಳು ತಂದೆ ತಾಯಿಯೆಡೆಗೆ ಮಾಡುವಂತಹ ಪ್ರೀತಿ, ಇವುಗಳೆಲ್ಲವೂ ಕೂಡ ಪ್ರೀತಿ ಅಂತ ಅನಿಸುತ್ತೆ. ಆದರೆ ಅದು ಭಕ್ತಿನ ಭಕ್ತಿ ಅಲ್ಲ. ಹಾಗಿದ್ರೆ ಭಕ್ತಿ ಅನ್ನೋದನ್ನು ಭಗವಂತನನ್ನು ಚೆನ್ನಾಗಿ ತಿಳಿದುಕೊಂಡು ಪ್ರೀತಿಸುವುದು ಅಂತ ಹೇಳಿದೆ ನಾನಿಲ್ಲಿ ವ್ಯಾಖ್ಯೆ ಹೇಳಬೇಕಾದ್ರೆ. ಆದರೆ ಈ ಪ್ರೀತಿ, ಈ ಮೇಲೆ ಹೇಳಿರುವಂತಹ ಪ್ರೀತಿ ಯಾವುದು? ತಾಯಿ ಮಗುವನ್ನು ಪ್ರೀತಿ ಮಾಡುವುದು, ಪ್ರೇಯಸಿ ಪ್ರಿಯಕರನನ್ನು ಪ್ರೀತಿ ಮಾಡುವುದು, ಮಕ್ಕಳು ತಂದೆ ತಾಯಿಗಳನ್ನು ಪ್ರೀತಿ ಮಾಡುವುದು, ಅದು ಭಕ್ತಿ ಅಂತ ಅನ್ಸ್ಕೊಳ್ಳಲ್ಲ. ಯಾಕೆ ಅನ್ಸ್ಕೊಳ್ಳಲ್ಲ? ಅದು ಕೇವಲ ಪ್ರೀತಿ. ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ಮಹಾತ್ಮ ಜ್ಞಾನಪೂರ್ವಕವಾಗಿ ಭಗವಂತ ಯಾರು ಅನ್ನೋದನ್ನು ತಿಳ್ಕೋಬೇಕು, ಅವನೇ ಸರ್ವಕರ್ತೃ ಅನ್ನೋದನ್ನು ತಿಳ್ಕೋಬೇಕು, ಎಲ್ಲದಕ್ಕೂ ಕಾರಣೀಭೂತನಾಗಿರ್ತಕ್ಕಂಥವರೇ ಶ್ರೀಹರಿ ಅನ್ನೋದನ್ನು ತಿಳ್ಕೋಬೇಕು. ಹಾಗೆ ಎಲ್ಲವನ್ನ ತಿಳಿದುಕೊಂಡು ಭಗವಂತನ ಅನಂತಾನಂತ ಗುಣಗಳನ್ನು ಯಥಾಪೂರ್ವಕವಾಗಿ ಯಥಾಮತಿಯಾಗಿ ನಮ್ಮ ನಮ್ಮ ಯೋಗ್ಯತಾನುಸಾರವಾಗಿ ತಿಳಿದುಕೊಂಡು ಅವನಲ್ಲಿ ಮಾಡ್ತಕ್ಕಂತಹ ಸ್ನೇಹವನ್ನು ಭಕ್ತಿ ಅಂತ ಹೇಳ್ತಾ ಇದ್ದಾರೆ ಶ್ರೀಮದಾಚಾರ್ಯರ ಸಿದ್ಧಾಂತದಲ್ಲಿ. ಇದು ಭಕ್ತಿಯ ಸ್ವರೂಪ. ಇಂತಹ ಸುಭಕುತಿ ನಿಚ್ಚಳವಾಗಿರಬೇಕು. ಅಂದರೆ ತುಂಬ ಏಕಾಗ್ರಚಿತ್ತವಾಗಿ ಅದಕ್ಕೆ ಭಕ್ತಿಯ ಜೊತೆಗೆ ಶ್ರದ್ಧಾ, ಭಕ್ತಿಯ ಜೊತೆಗೆ ಶ್ರದ್ಧೆ ಮತ್ತು ನಂಬಿಕೆಯೂ ಇರಬೇಕು ಅನ್ನುವಂತಹ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಂತಹ ಭಕ್ತಿ ಸುಭಕುತಿ ಅಂತ ಅನ್ಸ್ಕೊಳ್ಳುತ್ತೆ. ಇಂಥದ್ದನ್ನು ನಿಶ್ಚಿತವಾಗಿ ಮಾಡಬೇಕು. ಹಾಗಿದ್ರೆ ಈ ನಿಶ್ಚಳವಾದ ಭಕ್ತಿ ಸುಭಕುತಿ ಬರಬೇಕು ಅಂದರೆ ನಾವು ಏನು ಮಾಡಬೇಕು? ಈ ಭಕ್ತಿ ಸುದೃಢವಾಗಿರಬೇಕು, ಯಾವುದೇ ನಂಬಿಕೆ ಒಳಗೊಂಡಿರಬೇಕು, ಶ್ರದ್ಧೆಯಿಂದ ಮಾಡಬೇಕು. ಹಾಗಿದ್ರೆ ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಭಗವಂತನ ಅನಂತಾನಂತ ಗುಣಗಳನ್ನು ತಿಳಿದಿರಬೇಕು. ಎಂತಹ ಭಗವಂತನನ್ನು ಇಲ್ಲಿ ಹೇಳ್ತಾ ಇದ್ದಾರೆ ದಾಸಾರ್ಯರು? ಅಚ್ಯುತನ ಅಂಗ್ರಿಗಳನ್ನು. ಅಚ್ಯುತ ಯಾರು? ಅಚ್ಯುತ ಅಂದರೆ ನಾಶರಹಿತರಾಗಿರ್ತಕ್ಕಂಥವರು. ಬ್ರಹ್ಮಾದಿ ತೃಣಾಂತ ಜೀವರು ದೇಹದಿಂದ ನಾಶ ಇರ್ತಕ್ಕಂಥವರು, ಆದರೆ ಪರಮಾತ್ಮನಿಗೆ ಅಂತಹ ನಾಶ ಇಲ್ಲ. ಆದ್ದರಿಂದ ಅಚ್ಯುತ, ಚ್ಯುತ ಅಂದರೆ ನಾಶ, ನಾಶರಹಿತರಾಗಿರ್ತಕ್ಕಂಥವರೇ ಅಚ್ಯುತ. ನೋಡಿ, ಇಲ್ಲಿ ಭಗವಂತನ ಆ ಸರ್ವೋತ್ತಮ ತತ್ವವನ್ನು, ಉತ್ತಮತ್ವವನ್ನು ಇಲ್ಲಿ ಹೇಳ್ತಾ ಇದ್ದಾರೆ ದಾಸಾರ್ಯರು. ಇಲ್ಲಿ ಶ್ರೀ ರಮಾದೇವಿಯರಿಗೂ ಇಂಥ ನಾಶ ಇಲ್ಲ, ಅದು ಸರಿ. ಅದಕ್ಕೆ ಸಿರಿನಿಲಯನ ಅಂತ ಹೇಳಿದರು. ಸಿರಿನಿಲಯನ ಗುಣಗಳನ್ನು ತಿಳಿದು ಭಜಿಸುವುದು ಅಂತ ಹೇಳಿದ್ರು. ಆದರೆ ಭಗವಂತನಿಗೂ ಶ್ರೀ ರಮಾದೇವಿಯರಿಗೂ ಈ ರೀತಿಯಾಗಿ ದೇಹದ ನಾಶ ಇಲ್ಲ. ಅಪ್ರಾಕೃತ ಪ್ರಾಕೃತ ಶರೀರಿಗಳೆಲ್ಲ ಅಪ್ರಾಕೃತರು ದೇಹವನ್ನು ಒಳಗೊಂಡಿರ್ತಕ್ಕಂಥವರು ಅಂದರೆ ಇಂಥ ನಾಶ ರಮಾದೇವಿಯರಿಗೂ ಇಲ್ಲ ಅಂತ ಅಂದರೆ ಆ ಶ್ರೀ ರಮಾದೇವಿಯರ ಈ ನಾಶರಹಿತವಾಗಿರುವಂತಹ ದೇಹವೂ ಕೂಡ ಭಗವಂತನ ಅಧೀನವಾಗಿದೆ. ಈಶನ ನಾಶತ್ವರಹಿತವೂ ಕೂಡ ಅನ್ಯರ ಅಧೀನವಾಗಿರ್ತಕ್ಕಂಥದ್ದಲ್ಲ. ಶ್ರೀ ರಮಾದೇವಿಯರ ನಾಶರಹಿತ ಆಗಿರೋ ಅಂತಹ ಶರೀರವನ್ನು ಅವರು ಒಳಗೊಂಡಿದ್ದಾರೆ ಅಂದರೆ ಅದು ಕೂಡ ಶ್ರೀಹರಿಯ ಇಚ್ಛೆಯಂತೆ ಶ್ರೀಹರಿಗೆ ಅಧೀನವಾಗಿರ್ತಕ್ಕಂತಹದ್ದು. ಹಾಗಾಗಿ ಶ್ರೀಹರಿ ಸರ್ವೋತ್ತಮರು, ಎಲ್ಲರಿಗಿಂತಲೂ ಉತ್ತಮರು. ಅವರೇ ಅಚ್ಯುತರು. ಅವರ ಅಂಗ್ರಿಗಳನ್ನು ಭಜಿಸಬೇಕು. ಅಚ್ಯುತನ ಅಂಗ್ರಿಗಳನ್ನು ಹೇಗೆ ಭಜಿಸಬೇಕು?
ನಿತ್ಯ ಸುಭಕುತಿಯಳು, ಇಂತಹ ಭಕ್ತಿಯನ್ನ ಸುಭಕುತಿ, ಅಂತಹ ಸುಭಕುತಿಯನ್ನ ಏಕಾಗ್ರಚಿತ್ತವಾಗಿ ಅಚ್ಯುತ, ಚ್ಯುತನೇ ಇಲ್ಲದೆ ಇರ್ತಕ್ಕಂಥವರು, ನಾಶವೇ ಇಲ್ಲದೆ ಇರ್ತಕ್ಕಂತಹ ಶ್ರೀಹರಿಯ ಅಂಗ್ರಿಗಳನ್ನ ಮೆಚ್ಚಿಸುತ್ತ ಎಚ್ಚರದಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮೆಚ್ಚಿಸುತ್ತ ಎಚ್ಚರದಿ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಈ ಅನ್ಯ ವಿಷಯಗಳಲ್ಲಿ ಆಸಕ್ತನಾಗಿ ಭಗವಂತನನ್ನೇ ಮರೆತು ಬಿಡುವಂತಹದ್ದು ಇದೆ ಅಲ್ವಾ? ಆದರೆ ಈ ಬೇರೆ ಅಧಿಕಾರಿಗಳು ಅನ್ಯ ವಿಷಯಗಳಲ್ಲಿ ಸಕ್ತನಾಗಿ ನನ್ನನ್ನೇ ನಂಬಿದವನು ಅಂತ ಪರಮಾತ್ಮ ನಮ್ಮನ್ನ, ಶ್ರೀಹರಿ ನಮ್ಮನ್ನ ನಂಬುವಂತೆ, ಆ ಭಗವಂತನನ್ನ ಮೆಚ್ಚಿಸುವಂತೆ ನಾವು ಇರಬೇಕು, ನಮ್ಮ ಭಕ್ತಿ ಇರಬೇಕು ಅನ್ನುವಂತಹ ತಾತ್ಪರ್ಯದಲ್ಲಿ ಮೆಚ್ಚಿಸುತ್ತಾ ಆ ಭಗವಂತನನ್ನ ಮೆಚ್ಚಿಸಬೇಕು. ಹೇಗೆ ಮೆಚ್ಚಿಸಬೇಕು? ಹೇಗೆ ಅರ್ಚಿಸಲಿ ನಿನ್ನ ಶ್ರೀಹರಿ, ಹೇಗೆ ಮೆಚ್ಚಿಸಲಿ ನಿನ್ನ? ದಾಸಾರ್ಯರು ಕೇಳ್ತಾ ಇದ್ದಾರೆ, ಹೇಗಪ್ಪ ನಿನ್ನನ್ನು ಅರ್ಚಿಸಿ ನಾನು ಅರ್ಚಿಸಿ ಮೆಚ್ಚುವುದು ಹೇಗೆ, ಪೂಜಾ ಮಾಡಿ ನಿನ್ನನ್ನು ಮೆಚ್ಚಿಸುವಂತೆ ಮಾಡುವುದು ಹೇಗೆ ಅಂತ ಕೇಳ್ತಾ ಇದ್ದಾರೆ. ನಾವು ಈ ಭಗವಂತನನ್ನು ಮೆಚ್ಚಿಸುವುದಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾ ಇದ್ದೇವೆ, ಪೂಜೆಗಳನ್ನು ಮಾಡ್ತಾ ಇದ್ದೇವೆ, ದೀಪಾರಾಧನೆ ಮಾಡ್ತೇವೆ, ಮಂಗಳಾರತಿ, ಅಭಿಷೇಕ, ಹೂವಿನ ಅಲಂಕಾರ, ಇಷ್ಟೆಲ್ಲ ಮಾಡಿದರೂ ಕೂಡ ಭಗವಂತ ನೀ ಹೇಗೆ ಮೆಚ್ಚುತ್ತೀಯಪ್ಪ ನಾವು ಮಾಡುವಂತಹ ಈ ಪೂಜಾ ಪುನಸ್ಕಾರಾದಿಗಳನ್ನು ಅಂದರೆ ಅಲ್ಲಿ ದಾಸಾರ್ಯರು ಹೇಳ್ತಾ ಇದ್ದಾರೆ, ನಿತ್ಯ ಗುಣಾರ್ಣವ ನಿಜ ಗುಣ ಪರಿಪೂರ್ಣ ಸಚ್ಚಿದಾನಂದನೇ ಸನಕಾದಿವಂದ್ಯ ಭಕ್ತಿದಾಯಕ ನಮ್ಮ ಪುರಂದರ ವಿಠಲನು ಮುಕ್ತಿದಾಯಕನೆಂದು ಸ್ತುತಿಸಿಕೊಂಡಾಡುವೆ. ಹಾಗೆ ಅರ್ಚಿಸಲಿ ನಿನ್ನ ಶ್ರೀಹರಿ, ಹಾಗೆ ಮೆಚ್ಚಿಸಲಿ ನಿನ್ನ. ಈ ಭಗವಂತನನ್ನು ಮೆಚ್ಚಿಸಬೇಕು ಅಂದರೆ ಭಕ್ತಿ ಇರಬೇಕು. ಭಕ್ತಿದಾಯಕನಾಗಿರ್ತಕ್ಕಂತಹ ಪುರಂದರ ವಿಠಲ ಮುಕ್ತಿದಾಯಕನೆಂದು ಸ್ತುತಿಸಿಕೊಂಡಾಡುವೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಭಕ್ತಿಗೆ ಇಲ್ಲಿ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ. ಏಕಾಗ್ರಚಿತ್ತರಾಗಿ ಭಜಿಸಬೇಕು ಭಗವಂತನನ್ನ, ಅಂಗ್ರಿಗಳನ್ನು ಭಜಿಸಬೇಕು ಅಂದಾಗ ಅದು ಸುಭಕುತಿ ಅಂತ ಅನ್ಸ್ಕೊಳ್ಳತ್ತೆ, ಅದೇ ಮೋಕ್ಷಕ್ಕೆ ಕಾರಣವಾಗತ್ತೆ ಅಂತಕ್ಕಂಥ ಮಾತನ್ನ. ಅದರೊಟ್ಟಿಗೆ ಭಕ್ತಿ ಇದು ಸುಭಕುತಿ ಅಂತ ಅನ್ಸ್ಕೊಳ್ಳುತ್ತೆ. ಭಕ್ತಿಯನ್ನು ಈ ಆಂಗ್ಲ ಭಾಷೆಯಲ್ಲಿ ಭಕ್ತಿ ಹೇಗಿದೆ ಅನ್ನೋದಕ್ಕೆ ಒಬ್ಬರು ಬರೀತಾ ಇದ್ದಾರೆ, Bhakti is any state of the development that is safeguard in prosperity, refuge in the danger and a comfort in diversity, consolation in the sorrow, last but not the least, it's a haven of peace in all the time ಅಂತ. ಇದೆಷ್ಟು ಸರಿ ಅಂತ ಅನ್ಸ್ಕೊಳ್ಳುತ್ತೆ ನೋಡಿ. ಇದು ಭಕ್ತಿ ಅಂದರೆ it is a state of development. ಅದು ನಮ್ಮಲ್ಲಿ ಮೂಡಬೇಕು ಅಂತ ಈ ಹೇಳ್ದಲ್ಲ, ಇದು ಭಕ್ತಿಯ ಸ್ವರೂಪ ಅಂತ ಶ್ರೀಮದ್ ಆಚಾರ್ಯರು ಹೇಳಿದರು. ಭಗವಂತನನ್ನು ಆತನನ್ನು ಮಹಾತ್ಮ ಜ್ಞಾನಪೂರ್ವಕವಾಗಿ ತಿಳಿಯಬೇಕು. ಆದರೆ ತಿಳಿಯುವುದಕ್ಕೆ ಏನು ಮಾಡಬೇಕು? ನಮಗೆ ಮೋಕ್ಷಕ್ಕೆ ದಾರಿ ಅಂತ ಹೇಳಿದಾಗ ಅದನ್ನು ಕಂಡು ಬಂದವರು ಯಾರು, ಯಾರಿದ್ದಾರೆ? ನಮಗೆ ಇಲ್ಲಿ ಈ ಲೋಕದಲ್ಲಿಯೇ ಅದರ ಅನುಭವವಾಗಬೇಕು. ಅದಕ್ಕೆ ಭಕ್ತಿ. ನೋಡಿ, ನಾವು ಯಾವುದೇ ಒಂದು ದೇವಸ್ಥಾನಗಳಿಗೆ ಹೋದಾಗ ನಮಗೆ ಆಗುವಂತಹ ಅನುಭವ, ಭಗವಂತನ ಮುಂದೆ ನಿಂತಾಗ ಎಲ್ಲ ನಮ್ಮ ಕಷ್ಟಗಳು ತೀರಿ ಹೋದುವೇನು ಅನ್ನುವಂತಹ ಆ ಒಂದು ರಿಲೀಫ್ ಮೈಂಡ್ ಅಂತ ಏನು ಸಿಕ್ಕತ್ತಲ್ಲ, ಅಂತಹದ್ದನ್ನೇ ನಾವು ಭಕ್ತಿ ಅಂತ ಹೇಳ್ತೇವೆ. ಎಷ್ಟೊಂದು ದೇವಸ್ಥಾನಗಳಿಗೆ ಹೋಗಿರ್ತೇವೆ, ಎಲ್ಲ ದೇವರುಗಳ ಮುಂದೆ ನಿಂತುಕೊಂಡಿರ್ತೇವೆ. ಆ ಅನುಭವ ನಮಗೆ ಆಯಿತು ಅಂದರೆ ಭಕ್ತಿ ನಮ್ಮಲ್ಲಿ ಮೂಡಿದೆ ಅಂತ ಅರ್ಥ. ಅದನ್ನೇ ಈ ಆಂಗ್ಲ ಭಾಷೆಯಲ್ಲಿ ಹೇಳ್ತಾ ಇರೋದು. ಆ ಭಕ್ತಿ ಅನ್ನುವಂತಹದ್ದು ವಿಪತ್ತಿನಲ್ಲಿ ಸಾಂತ್ವನವನ್ನು ತೆಗೆದುಕೊಂಡಂತೆ ಕೊಟ್ಟಂತೆ, ಶೋಕದಲ್ಲಿ ಇರುವಾಗ, ನಾವು ಶೋಕದಲ್ಲಿರುವಾಗ, ಆ ಚಿಂತೆಯಲ್ಲಿರುವಾಗ, ಆ ಒಂದು ಶೋಕ ಸಾಗರದಲ್ಲಿ ಮುಳುಗಿರುವಾಗ ಅದು ಸಮಾಧಾನ ಇದ್ದಂತೆ. ಇದು ಒಂದು ಟೋಟಲ್ ಆಗಿ last but not the least, a heaven of peace in all the time ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕೊನೆಯದಾಗಿ ಭಕ್ತಿ ಅನ್ನೋದನ್ನು ಹೇಗೆ ಹೇಳ್ತಾ ಇದ್ದಾರೆ, ಇದು ಒಂದು ಶಾಂತಿಯ ತಾಣ, ನಮ್ಮ ಮನಸ್ಸನ್ನು ಸಂತೋಷ ಚಿತ್ತದಲ್ಲಿ ಇಡುವಂತೆ ಮಾಡುವಂತಹದ್ದು ಅಥವಾ ಶಾಂತ ರೀತಿಯಾಗಿ ವರ್ತಿಸುವಂತೆ ಮಾಡುವಂತಹದ್ದು ಭಕ್ತಿ. ನೋಡಿ ಎಷ್ಟು ಚಂದವಾಗಿದೆ ಇದು ಭಕ್ತಿ. ಯಾರು ಭಗವಂತನಲ್ಲಿ ಮಾಡ್ತಾ ಇದ್ದಾರೋ ಅವರು ಶಾಂತಿಯಿಂದ ಇರ್ತಾರೆ, ಯಾವುದೇ ಕ್ರೋಧಗಳಿಗೆ ಒಳಗಾಗೋಲ್ಲ. ಯಾಕೆ ಅಂದರೆ ಅದು ಭಗವಂತನ ಪವಾಡ, ಭಗವಂತನ ಮಹಿಮಾ. ಪ್ರತಿಯೊಂದು ವಸ್ತುವಿನಲ್ಲಿಯೂ ಪ್ರತಿಯೊಬ್ಬರಲ್ಲಿಯೂ ಕೂಡ ಭಗವಂತ ಶ್ರೀಹರಿ ಇದ್ದಾನೆ ಎಂದು ತಿಳಿಯುವಂತಹದ್ದು. ಆಗ ತಿಳಿದಾಗ ನೋಡಿ, ಹಾಗೆಲ್ಲ ತಿಳಿದಾಗ ಏನಾಗುತ್ತೆ, ಬೇರೆಯವರು ಏನಂದರೂ ಕೂಡ ಅದು ಶ್ರೀಹರಿಯೇ, ಶ್ರೀಹರಿಯ ಇಂದ ಬಂದಿರುವಂತಹ ಮಾತುಗಳೇ ಅಂತ ತಿಳಿದಾಗ ಅಲ್ಲಿ ಕ್ರೋಧಗೊಳ್ಳುವುದಕ್ಕೆ, ಆ ಸಿಟ್ಟು ಉಂಟಾಗುವುದಕ್ಕೆ ಸಾಧ್ಯನೇ ಇಲ್ಲ. ಅದು ಶಾಂತಿಯ ತಾಣ ಆಗತ್ತೆ, ಮನಸ್ಸು ಪ್ರಶಾಂತವಾಗಿರುತ್ತೆ. ಪ್ರಶಾಂತತೆ ಇದ್ದಾಗ ಅದೇ ಪೀಸ್ ಆಫ್ ಹೆವನ್, ಅದನ್ನೇ ನಾವು ಸ್ವರ್ಗ ಅಂತ ಹೇಳುವುದು. ಅದಕ್ಕೆ ಇಲ್ಲಿ ಭಗವಂತನಲ್ಲಿ ಭಕ್ತಿಯನ್ನ ಮಾಡಬೇಕು. ಎಂತಹ ಭಕ್ತಿ? ಅದು ಸುಭಕ್ತಿ ಅಂತ ಆಯಿತು. ನಂತರದಲ್ಲಿ ನಿತ್ಯ ಸುಭಕುತಿಯೊಳು ಅಚ್ಯುತನ ಅಂಗ್ರಿಗಳನ್ನು ಅರ್ಚಿಸಿ ಮೆಚ್ಚಿಸುತ್ತ ಎಚ್ಚರದಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಎಚ್ಚರದಿ ಅಂದರೆ ಯಾವ ರೀತಿ ಎಚ್ಚರದಲ್ಲಿ ಇರಬೇಕು ನೋಡಿ. ಇದನ್ನು ಶ್ರೀಮದಾಚಾರ್ಯರು ಹನುಮಂತ ದೇವರಾಗಿರುವಾಗ, ಹನುಮಂತ ದೇವರ ಅವತಾರದಲ್ಲಿ ಇರುವಾಗ ಶ್ರೀರಾಮದೇವರು ಕೇಳ್ತಾ ಇದ್ದಾರಂತೆ, ನಿನಗೇನಾದರೂ ಕೊಡಲೇನಪ್ಪ ಅಂತ, ನೀನು ಇಷ್ಟೊಂದು ನಮಗೆಲ್ಲ ಸಹಾಯ ಮಾಡಿದೀಯಾ, ಏನಾದರೂ ಕೊಡ್ಲಾ? ಅದನ್ನೇ ಶ್ರೀಪಾದರಾಜರು ತಮ್ಮ ಒಂದು ಕೀರ್ತನೆ ಮಧ್ವನಾಮದಲ್ಲಿ ಬರೀತಾ ಇದ್ದಾರೆ. ಅಜ ಪದವಿಯನೇ ರಾಮ ಕೊಡುವೆನೆನೆ ಹನುಮಂತ ನಿಜ ಭಕುತಿ ಬೇಡಿ ವರವ ಪಡೆದ. ಇದು ಭಕುತಿಯನ್ನು ಕೇಳಿದ್ದು. ಯಾಕೆ ಕೇಳಿದ್ದು ಅಂದರೆ, ಇದು ಶಾಂತಿಯ ತಾಣ ಆಗತ್ತೆ, ನನ್ನ ಮನಸ್ಸು ಆರಾಮಾಗಿರತ್ತೆ, ಶಾಂತಿ ಯುತವಾಗಿರತ್ತೆ, ಪ್ರಶಾಂತವಾಗಿರತ್ತೆ. ಇವು ಎಲ್ಲ ಲೌಕಿಕದ ಚಿಂತನೆಗಳನ್ನು ನಾವು ಬಿಡಬೇಕು, ಆವಾಗ ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ಅದಕ್ಕೋಸ್ಕರವಾಗಿ ಇಲ್ಲಿ ಭಕ್ತಿಯನ್ನು ಬೇಡ್ತಾ ಇದ್ದಾರೆ ಹನುಮಂತ ದೇವರು. ಹಾಗೆಯೇ ಎಚ್ಚರದಿ ಇದ್ದಾರೆ ಅವರು. ನೋಡಿ, ಎಲ್ಲವನ್ನ ಅಜ ಪದವಿಯನ್ನೇ ಕೊಡ್ತೇನೆ ಅಂತ ಕೇಳಿದರು, ಬ್ರಹ್ಮ ಪದವಿಯನ್ನೇ ನಿನಗೆ ಕೊಡ್ತೇನೆ ಅಂತ ಕೇಳಿದಾಗ ಅದೆಲ್ಲವನ್ನ ಬಿಟ್ಟು ಹನುಮಂತ ದೇವರು ಏನು ಕೇಳಿದರು ಅಲ್ಲಿ? ನಿಜ ಭಕುತಿಯನ್ನ ಬೇಡಿ ವರವ ಪಡೆದರು ಅಂತ. ಆ ಭಕುತಿ, ನಿಜ ಭಕುತಿ ಯಾವುದು? ಸುಭಕುತಿ. ಅದೇ ನಿತ್ಯ ಸುಭಕುತಿಯನ್ನೇ ಬೇಡಿದರು ಹನುಮಂತ ದೇವರು. ಹಾಗಾಗಿ ಎಚ್ಚರದಿಂದ ಇದ್ದಾರೆ ಅವರು. ಈ ರೀತಿಯಾಗಿ ಪದವಿಯನ್ನೇ ಕೊಡ್ತೇನೆ ಅಂತ ಕೇಳಿದಾಗ ಆ ಪದವಿಯನ್ನು ಬೇಡ, ಎಚ್ಚರದಿಂದ ಈ ಮಾತುಗಳನ್ನು ಕೇಳಿದರು. ಏನು ಕೇಳಿದರು? ನಿಜ ಭಕುತಿಯನ್ನೇ ಬೇಡಿದರು, ಎಚ್ಚರವಾಗಿದ್ದರು ಅವರು, ಭಗವಂತನಲ್ಲಿ ಭಕ್ತಿಯನ್ನೇ ಮತ್ತೆ ಮತ್ತೆ ಕೇಳ್ತಾ ಇದ್ದಾರೆ. ಅದಕ್ಕಾಗಿ ಇದು ಬಹು ಎಚ್ಚರದಿಂದ ಇರುವಂತ ಆಗಬೇಕು. ಹಾಗಿದ್ರೆ ನಾವು ಎಚ್ಚರದಿಂದ ಇದ್ದೇವಾ ಜೀವನದಲ್ಲಿ? ಹಾಗಿದ್ರೆ ಎಚ್ಚರದಿಂದ ಇರಬೇಕು ಅಂದರೆ ಮುಂದಿನ ಸಾಲುಗಳಲ್ಲಿ ತಿಳಿಸ್ತಾ ಇದ್ದಾರೆ ನಾವು ಎಚ್ಚರದಿಂದ ಹೇಗೆಲ್ಲ ಇರಬೇಕು ಅಂತ. ಅದನ್ನು ನಾಳೆ ದಿವಸ ನೋಡ್ಕೊಂಡು ಬರೋಣ ಅಂತ ಹೇಳ್ತಾ ಇಂದಿನ ಈ ಚಿಂತನೆಯನ್ನು ಶ್ರೀ ಜಗನ್ನಾಥದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ.